ನಾಡು ಉಳಿಸಿ, ಕಾಡು ಬೆಳೆಸಿ, ನಾಡು ಉಳಿಸಿ, ಕಾಡು ಬೆಳೆಸಿ, ನಾಡು ಉಳಿಸಿ. ಜೋರಾಗಿ ಹೇಳೋಣ. ಕಾಡು ಬೆಳೆಸಿ, ನಾಡು ಉಳಿಸಿ, ಕಾಡು ಬೆಳೆಸಿ, ನಾಡು ಉಳಿಸಿ, ಕಾಡು ಬೆಳೆಸಿ, ನಾಡು ಉಳಿಸಿ. ಕ್ಲಾಪ್ಸ್ ಜೋರಾಗಿ. ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾನು ವಿಜಯ್ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಸ್ಕೂಲಲ್ಲಿ ನಮ್ಮ ಸಂಗಮ್ ಕಿಡ್ಸಲ್ಲಿ ಎನ್ವೈರ್ಮೆಂಟ್ ಡೇ ಮಾಡಿದ್ವಿ. ಅಂದರೆ ವಿಶ್ವ ಪರಿಸರ ದಿನಾಚರಣೆಯನ್ನು ಸೆಲೆಬ್ರೇಷನ್ ಮಾಡಿದ್ವಿ ಮಕ್ಕಳೊಂದಿಗೆ. ತುಂಬ ಖುಷಿ ಆಯಿತು. ಮಕ್ಕಳು ಕೂಡ ತುಂಬ ಖುಷಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಾವು ಯಾವ ಥರ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಹೇಳಿದರೆ, ಅವತ್ತು ಎಲ್ಲ ಮಕ್ಕಳಿಗೂ ಗ್ರೀನ್ ಕಲರ್ ಡ್ರೆಸ್ ಹಾಕೊಂಬರಕ್ಕೆ ಹೇಳಿದ್ವಿ. ಎಲ್ಲ ಮಕ್ಕಳು ಗ್ರೀನ್ ಕಲರ್ ಡ್ರೆಸ್ ಹಾಕ್ಕೊಂಡು ಬಂದಿದ್ದರು. ಮತ್ತು ಟೀಚರ್ಸ್ ಕೂಡ ಮಕ್ಕಳ ಜೊತೆಗೆ ಮಕ್ಕಳಾಗೆ ಆವತ್ತಿನ ದಿನನ ನಾವು ಸೆಲೆಬ್ರೇಷನ್ ಮಾಡಿದ್ವಿ. ಅಂದರೆ ಮಕ್ಕಳಿಗೆಲ್ಲ ಆ ಪರಿಸರದ ಬಗ್ಗೆ, ಕಾಡಿನ ಬಗ್ಗೆ, ನಾಡಿನ ಬಗ್ಗೆ ಅವರಿಗೆಲ್ಲ ಸಣ್ಣ ಮಕ್ಕಳಿದ್ದಾಗಲೇ ನಾವು ತಿಳುವಳಿಕೆ ನೀಡ್ತಾ ಹೋದರೆ, ಅದರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ತಾ ಹೋದರೆ ಅದ್ರ ಬಗ್ಗೆ ಅವ್ರಿಗೆ ತುಂಬ ಅರಿವು ಮೂಡುತ್ತೆ ಅನ್ನೋ ದೃಷ್ಟಿಯಿಂದ ನಾವು ನ್ಯಾಷನಲ್ ಪರಿಸರ ದಿನಾಚರಣೆಯನ್ನು ಸೆಲೆಬ್ರೇಷನ್ ಮಾಡಿದ್ವಿ. ಮಕ್ಕಳಿಗೆಲ್ಲ ನಾವು ಒಂದೊಂದು ಸಸಿ ಕೊಟ್ಟು ಕಳ್ಸೋಕ್ಕೆ ಹೇಳಿದ್ವಿ ಪೇರೆಂಟ್ಸಿಗೆ. ಎಲ್ಲ ಪೇರೆಂಟ್ಸ್ ಕೂಡ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದರು. ಎಲ್ಲ ಪೇರೆಂಟ್ಸು ಮಕ್ಕಳಿಗೆ ಸಸಿ ಕೊಟ್ಟು ಕಳಿಸಿದ್ರು. ಅಂದರೆ ಕೆಲವರು ಹೂವಿನ ಸಸಿಗಳನ್ನ ಕೊಟ್ಟಿದ್ದರು, ಕೆಲವರು ಈ ಥರ ಸ ಅವ್ರವ್ರಿಗೆ ಆಗಿರೋ ಥರದ್ದು. ಅಂದರೆ ಕೆಲವರೆಲ್ಲ ಅಡಿಕೆ ಸಸಿನೇ ಕೊಟ್ಟಿದ್ದರು, ಕೆಲವರು ತೆಂಗಿನ ಮರ ಸಸಿ ಕೊಟ್ಟಿದ್ದರು ಒಂದಿಬ್ಬರು ಮೂವರು. ಆಮೇಲೆ ಕೆಲವರು ಒಬ್ಬರು ಬನ್ನಿ ಗಿಡ ಸಸಿ ಕೊಟ್ಟಿದ್ದರು. ಅದನ್ನೆಲ್ಲ ನಾವೇನು ಮಾಡಿದ್ವಿ ಅಂದರೆ, ಏನೇನು ನಾವು ಶಾಲೆಯಲ್ಲಿ ಇಟ್ಕೊಳ್ಳೋಕ್ಕಾಗುತ್ತೋ ಎಲ್ಲ ಇಟ್ಕೊಂಡ್ವಿ. ಇನ್ನು ಬಾಕಿದೆಲ್ಲದನ್ನು ನಾವೇನು ಮಾಡಿದ್ವಿ ಅಂದರೆ ದೇವಸ್ಥಾನಕ್ಕೆ ಕೊಟ್ವಿ. ಕೆಲವೊಂದು ಪಾರ್ಕಲ್ಲಿ ತಿಮ್ಮಕ್ಕ ನ ಪಾರ್ಕ್ ಇದೆ ಅಂತ ಇದೆ ಅಲ್ಲ ವಿನಾಯಕ ನಗರದಲ್ಲಿ, ಆ ಮಕ್ಕಳಿಗೆ ಹೋಗಿ ಕೊಟ್ಟು ಬಂದ್ವಿ. ಈಗ ನೀವು ನೋಡ್ತಾ ಇರೋರೆಲ್ಲ ಈ ಬ್ಯಾಚ್ ಏನಿದೆ ಅಲ್ಲ, ಈ ಬ್ಯಾಚು ಅದೆಲ್ಲ ನರ್ಸರಿ ಬ್ಯಾಚು, ಪುಟ್ಟ ಪುಟ್ಟ ಮಕ್ಕಳ ನರ್ಸರಿ ಬ್ಯಾಚು. ಈಗ ನೀವು ನೋಡ್ತಾ ಇರೋದು ಡ್ಯಾನ್ಸು. ನಾವು ಇದನ್ನು ಸ್ಪೀಕರಲ್ಲಿ ಹಾಡು ಹಾಕ್ಬಿಟ್ಟು ಡ್ಯಾನ್ಸ್ ಮಾಡಿಸಿದ್ವಿ ಮಕ್ಕಳಿಗೆ. ಆದರೆ ನಾನು ಅದು ಆ ಡ್ಯಾನ್ಸ್ನ ವೀಡಿಯೋಸ್ ಹಾಕಿದ್ರೆ ಅಷ್ಟು ಇದಿರಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದರಲ್ಲಿ ಈ ಡ್ಯಾನ್ಸಲ್ಲಿ ನರ್ಸರಿ ಮಕ್ಕಳು, ಎಲ್ ಕೆ ಜಿ ಮಕ್ಕಳು, ಯು ಕೆ ಜಿ ಮಕ್ಕಳು ಎಲ್ಲ ಕಂಬೈಂಡ್ ಇದ್ದಾರೆ. ಅಂದರೆ ಯಾವ್ಯಾವ ಮಕ್ಕಳು ಯಾವ್ಯಾವ ಸಸಿನ ತೊಗೊಂಡು ಬಂದಿದ್ರಲ್ಲ, ಆ ಸಸಿನ ಮಕ್ಕಳ ಕೈಯಲ್ಲೇ ಕೊಟ್ಟು ನಾವು ಡ್ಯಾನ್ಸ್ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿಸಿದ್ರು. ಕೆಲವು ಡ್ಯಾನ್ಸ್ ಮಾಡಿದ್ರು, ಕೆಲವು ಮಕ್ಳಿಗೆ ಪಾಪ ಸಸಿ ದೊಡ್ಡದಾಗ್ಬಿಟ್ಟಿತ್ತು, ಅವ್ರು ಕೂಡ ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡಿದರು.
ಇಲ್ಲಿ ಏನಾಗುತ್ತೆ ಅಂತ ಅಂದರೆ ಪೇರೆಂಟ್ಸಿಗೆ ಪೇರೆಂಟ್ಸ್ ಕೂಡ ಇಲ್ಲಿ ನಮ್ಮ ಸ ಇದರಲ್ಲಿ ಕಿಡ್ಸಲ್ಲೆಲ್ಲ ಪೇರೆಂಟ್ಸ್ ಕೂಡ ತುಂಬ ಕೋಆಪ್ರೇಟಿವ್ ಮಾಡಿ ಕಾರ್ಯಕ್ರಮನ ತುಂಬ ನಡೆಸೋಕ್ಕೆ, ಕಾರ್ಯಕ್ರಮ ನಡೆಸಲಿಕ್ಕೆ ಅವ್ರು ವ್ಯವಸ್ಥೆ ಮಾಡಿಕೊಡ್ತಾರೆ. ನಮ್ಮಲ್ಲಿರೋ ಎಲ್ಲ ಟೀಚರ್ಸ್ಗಳಾಗಿರ್ಬೋದು, ಹೆಲ್ಪರ್ಗಳಾಗಿರ್ಬೋದು, ಎಲ್ಲರೂ ಅಷ್ಟೇ ಪ್ರತಿದಿನ ನಾವು ಮಕ್ಕಳ ಜೊತೆ ಮಕ್ಕಳಾಗೇ ಇರ್ತೀವಿ ನಾವು. ನೋಡಿ, ಆ ಮುದ್ದು ಮುದ್ದು ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಎಲ್ಲ ಗ್ರೀನ್ ಕಲರ್ ಡ್ರೆಸ್ ಹಾಕೊಂಬಂದಿದ್ದಾರೆ ಈ ಥರ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ ಕಿಡ್ಸಲ್ಲಿ ಬರೀ ನಾವು ಡೈಲಿ ಪಾಠ ಮಾಡ್ತಾನೇ ಹೋದರೆ, ಡೈಲಿ ನಾವು ಅವರಿಗೆ ರೈಟಿಂಗ್ಸು, ರೈಮ್ಸು, ಟೇಬಲ್ಸು, ನಂಬರ್ಸು ಇವನ್ನೆಲ್ಲ ಹೇಳ್ತಾ ಹೋದರೆ ಇರಲ್ಲ. ಅವ್ರಿಗೆ ಏನಾದ್ರು ವೀಕ್ಲಿ ಒಂದು ಏನಾದ್ರು ಪ್ರೋಗ್ರಾಮ್ ನಾವು ಮಾಡ್ತಾ ಇರ್ಬೇಕು ಈ ಥರದ್ದು. ಇದು ಈ ಸಣ್ಣ ಮಕ್ಕಳಿಗೆ ಇದ್ರ ಎಲ್ಲ ವಿಚಾರಗಳ ಬಗ್ಗೆ ನಾವು ಅರಿವು ಮೂಡಿಸ್ತಾ ಹೋದರೆ ಅವ್ರು ಕೂಡ ಅದ್ರ ಬಗ್ಗೆ ಅರಿವು ಮೂಡ್ತಾ ಅರಿವು ಮೂಡುತ್ತೆ ಅವ್ರಿಗೂ ಕೂಡ ಅದ್ರ ಬಗ್ಗೆ. ಹಾಗಾಗಿ ನಾವೆಲ್ಲ ಕಾರ್ಯಕ್ರಮಗಳನ್ನು, ಎಲ್ಲ ವಿಚಾರಗಳನ್ನು, ಎಲ್ಲ ಕಾರ್ಯಕ್ರಮಗಳನ್ನು ಸಹ ನಾವು ಕಿಡ್ಸಲ್ಲಿ ಮಾಡ್ತೀವಿ ನಾವು. ನೀವೇ ನೋಡ್ತಾ ಇರೋ ಥರ ಅಲ್ವಾ? ಇವರೆಲ್ಲ ಯು ಕೆ ಜಿ ಕಿಡ್ಸು ನೋಡಿ ಹೇಗಿದೆ. ವಿಡಿಯೋ ನೋಡ್ತಾ ಇರೋರೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳು ತುಂಬ ಖುಷಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರು. ನಾವು ಜೂನ್ ತಿಂಗಳಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ವಿ ಅಂತ ಅಂದರೆ.